ಅಲ್ಲೊಂದು ಇಲ್ಲೊಂದು ಚುಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ. ಕಲಿವಂತೆ ಕಲಿಯಲು, ಬೆಳೆವಂತೆ ಬೆಳೆಯಲು ಇರಬೇಕು ಆ ಶಕ್ತಿ ಉಕ್ಕಿ, ಇರಬೇಕು ಆ ಶಕ್ತಿ ಉಕ್ಕಿ. ಅಲ್ಲೊಂದು ಇಲ್ಲೊಂದು ಚುಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ. ದಟ್ಟ ಕಾನನದಲ್ಲಿ ಬೆಳೆದು ಎಮ್ಮರವಾಗಿ, ಪರ್ವತದ ಶ್ರೇಣಿಯಲಿ ಹಿಮಾಲಯವಾಗಿ, ಯಾರ ಪೋಷಣೆ ಇರದೆ ತಾನು ತಾನಾಗಿ ಬೆಳೆದಿಹುದು ಧೀಶಕ್ತಿಯಾಗಿ, ಬೆಳೆದಿಹುದು ಧೀಶಕ್ತಿಯಾಗಿ. ಅಲ್ಲೊಂದು ಇಲ್ಲೊಂದು ಚುಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ. ಎಲ್ಲಿ ಹೇಗೋ ಜನಿಸಿ, ಪರಿಸ್ಥಿತಿಗಳ ಮಣಿಸಿ, ವೇದನೆಯ ಶೋಧನೆಯ ದೂರ ಸರಿಸಿ, ಎಣಿಸಿರದ ನೆನೆಸಿರದ ಸಾಧನೆಯ ಮುಡಿಗೇರಿಸಿ, ಮೆರೆಯುವರು ಖ್ಯಾತಿಯನ್ನು ಗಳಿಸಿ, ಮೆರೆಯುವರು ಖ್ಯಾತಿಯನ್ನು ಗಳಿಸಿ. ಅಲ್ಲೊಂದು ಇಲ್ಲೊಂದು ಚುಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ. ಎಲ್ಲೆಲ್ಲಿ ಯಾರಿಹರು ಚಿಮ್ಮು ಚಿಲುಮೆಗಳಾಗಿ, ಭ್ರಷ್ಟತೆಯ ಸ್ವಾರ್ಥತೆಯ ಬಂಡೆಗಳ ಸಿಡಿಸಿ, ಮೀರಿ ಸಹಜತೆಯನ್ನು ತೋರಿ ಪರಿಣತಿಯನ್ನು ಹೊಳೆಯುವರು ಶ್ರೇಷ್ಠತೆಯ ಧರಿಸಿ, ಹೊಳೆಯುವರು ಶ್ರೇಷ್ಠತೆಯ ಧರಿಸಿ. ಅಲ್ಲೊಂದು ಇಲ್ಲೊಂದು ಚುಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ, ಹೊಳೆಯುತ್ತಿದೆ ಮೇಲೊಂದು ಉಕ್ಕಿ.